ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನ ದರ್ಶನಕ್ಕೆ ಹೋಗುವಾಗ ಮೊದಲು ಸಿಗುವ ದೇವಸ್ಥಾನವೇ ಈ ವನದುರ್ಗೆ ದೇವಸ್ಥಾನ. ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನಕ್ಕೆ ಹೋಗಿದ್ದವರಿಗೆ ಈ ಪವರ್ಫುಲ್ ದೇವಸ್ಥಾನದ ಬಗ್ಗೆ ಗೊತ್ತೇ ಇರುತ್ತದೆ. ಈ ದೇವಿಯು ಕೊಲ್ಲೂರು ಮೂಕಾಂಬಿಕೆಯ ಕಾವಲು ದೇವಿ ಆದ ಮಾಸ್ತಿ ಅಮ್ಮ. ಇಲ್ಲಿ ಗಂಟೆ ಅಥವಾ ತೊಟ್ಟಿಲು ಕಟ್ಟಿದರೆ ಸಾಕು, ಬೇಡಿದ ಇಷ್ಟಾರ್ಥಗಳೆಲ್ಲ ಈಡೇರಿಸುತ್ತಾಳೆ ಈ ಮಹಾತಾಯಿ. ಕೊಲ್ಲೂರಿಗೆ ಹೋಗುವ ಸಾಕಷ್ಟು ಭಕ್ತರಿಗೆ ಇಲ್ಲಿ ಪೂಜೆ ಸಲ್ಲಿಸುತ್ತಾರೆ. ಹರಕೆಗೆ ಬೇಕಾದ ಗಂಟೆ, ತೊಟ್ಟಿಲು ಎಲ್ಲವೂ ಇಲ್ಲಿಯೇ ಸಿಗುತ್ತದೆ. ನೀವೇನಾದರೂ ನೆಕ್ಸ್ಟ್ ಟೈಮ್ ಕೊಲ್ಲೂರಿಗೆ ಪ್ಲ್ಯಾನ್ ಮಾಡಿದರೆ ಮರೆಯದೆ ಈ ಪ್ಲೇಸ್ನ ನೋಡಿ ಹೋಗಿ.
ಪ್ರಾರ್ಥನೆ ಅಂತ ಇತ್ತ.
ಇಲ್ಲಿ ಕಟ್ಟಿರುವ ತೊಟ್ಟಿಲು, ಗಂಟೆ, ಗೊಂಬೆ, ಸೀರೆ ಇವುಗಳನ್ನೆಲ್ಲ ನೋಡುವಾಗನೇ ಎಷ್ಟೋ ಜನರ ಇಷ್ಟ ಇಷ್ಟಾರ್ಥಗಳೆಲ್ಲವೂ ಈಡೇರುವುದನ್ನು ನಾವೇ ಊಹೆ ಮಾಡಬಹುದಾಗಿದೆ.